ಪತಿಗಳೆನ್ನನು ಮಾರಿ ಧರ್ಮಸ್ಥಿತಿಯ ಕೊಂಡರೋ, ಭೀಷ್ಮ ಮೊದಲಾದ ಅತಿರಥರೋ ಪರಹಿತವ ಬಿಸುಟರೋ ವ್ಯರ್ಥ ಭೀತಿಯಲಿ. ಸುಧನ ಸಿರಿ ಕಡು ಸೊಗಸಲ ಭೂಪತಿಗೆ ಗಾಂಧಾರಿಗೆ ಅನಾಥೆಗೆ ಗತಿಯ ಕಾಣೆನು. ಶಿವ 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 ಎಂದೊರಲಿದಳು ತರಳೇ.
ರಾಜಸಭೆಯಲ್ಲಿರುವ ಸಮಸ್ತರೂ ವಿಧಿಗೆ ವಶರಾಗಿ ಮೂಕ ಪ್ರೇಕ್ಷಕರಾಗಿ ಕುಳಿತಂತಹ ಅನುಭವವನ್ನು ದ್ರೌಪದಿ ಕಾಣ್ತಾ ಸಾಗಿದಳು. ತನ್ನ ಸಹಾಯಕ್ಕೆ ಯಾರೂ ಇಲ್ಲವಲ್ಲ ಎಂಬ ಭಾವ ದಟ್ಟವಾಗತೊಡಗಿತು. ಕುಟುಂಬದವರು, ಗುರು ಹಿರಿಯರು ಯಾರೂ ಮಾಡದೇ ಇರುವಂತಹ ಸಹಾಯವನ್ನು ಇನ್ಯಾರಿಂದ ನಿರೀಕ್ಷಿಸುವುದು ಎಂಬುದು ಅವಳಿಗೆ ಪ್ರಶ್ನೆಯಾಯಿತು. ರಾಜಸಭೆಯಲ್ಲಿ ಮತ್ತಿಷ್ಟು ಜನ ಇದ್ದಾರಲ್ಲ, ಅವರನ್ನಾದರೂ ಪ್ರಶ್ನಿಸೋಣ ಎಂಬ ಕಾರಣಕ್ಕೆ ಧಾರುಣೀಪತಿಗಳಿರಾ ಎಂದು ಸಂಬೋಧಿಸಿದಳು. ಅನೇಕರು ಈ ರಾಜಸಭೆಯಲ್ಲಿ ಸಾಮಂತರು, ಧೀಮಂತರು, ಮಕುಟವರ್ಧನರು ಎಲ್ಲರೂ ಬಂದು ಕೂತಿದ್ದಾರೆ. ಅವರೆಲ್ಲ ಭೂಪಾಲಕರಿದ್ದಾರೆ. ಭೂಮಿಯನ್ನು ಆಳುವುದು ಎಂಬುದರ ಅರ್ಥ ಈ ಭೂಮಿಯ ಮೇಲೆ ವಾಸಿಸುವವರ ಮಾನಮರ್ಯಾದೆಗಳನ್ನು ಕಾಪಾಡುವುದಕ್ಕೆ ಬೇಕಾದ ಶಾಸನವನ್ನು, ಅದನ್ನು ಉಲ್ಲಂಘಿಸಿದವರಿಗೆ ಬೇಕಾದ ಶಿಕ್ಷೆಯನ್ನು ನಿಬದ್ಧಗೊಳಿಸುವವರಾಗಿರುತ್ತಾರೆ. ಅಂತಹ ಧಾರುಣೀಪತಿಗಳಿರ ಈ ಕುಮಾರಿಯರ, ರಾಜಕುಮಾರಿಯರ ಮತ್ತು ರಾಜಕುಮಾರರೆಲ್ಲ ಸೇರಿದ್ದೀರಿ. ಅಷ್ಟೇ ಅಲ್ಲ, ಸಾಮ, ಭೇದ, ದಾನ, ದಂಡ, ಧರ್ಮ, ಅರ್ಥ, ಕಾಮ, ಮೋಕ್ಷ, ನ್ಯಾಯ, ನೀತಿ, ಶಾಸ್ತ್ರ ಎಲ್ಲವನ್ನೂ ಅರಿತು ಅನುಷ್ಠಾನಕ್ಕೆ ತರಬಹುದಾದಂತಹ ತಿಳುವಳಿಕೆಯನ್ನು ಹೊಂದಿದ ಮಂತ್ರಿ ಪರಿವಾರಗಳಿದೆ. ಪ್ರಜೆ ತಪ್ಪು ಮಾಡಿದರೆ ರಾಜ ಶಿಕ್ಷಿಸಬೇಕು. ರಾಜ ತಪ್ಪು ಮಾಡುವುದಕ್ಕೆ ಹೊರಟ್ರೆ ಮಂತ್ರಿ ತಿದ್ದಿ ಹೇಳಬೇಕು. ನಿಜವಾಗಿ ರಾಜ ಶಾಸನಕರ್ತನೇ ಹೌದಾದರೂ ಆ ಶಾಸನವನ್ನು ರೂಪುಗೊಳಿಸುವ, ಶಾಸನದ ಪರಿಣಾಮವನ್ನು ತಿಳುವಳಿಕೆಯನ್ನು ತಿಳಿಸಿಕೊಡುವ ಶಕ್ತಿ, ಆಸಕ್ತಿ ಮತ್ತು ಕರ್ತವ್ಯ ಮಂತ್ರಿಗಳದಾಗಿರುತ್ತದೆ. ಅಂತಹ ಮಂತ್ರಿಗಳಿರ ಎಲ್ಲ ಕುಳಿತಿದ್ದೀರಿ. ಪರಿವಾರಕ್ಕಿದು ಪಂಥವೇ ವಿಚಾರಿಸಿ. ಈ ಪರಿವಾರದಲ್ಲಿ ಒಬ್ಬ ನಾರಿಯನ್ನು ಹೀಗೆ ಅಪಮಾನಗೊಳಿಸುವುದೂ ಪಂಥದಲ್ಲಿ ಸೇರಿದೆಯೇ? ಧರ್ಮರಾಯನು ಜೂಜಿನಲ್ಲಿ ತನ್ನನ್ನು ಸೋತನು, ತನ್ನ ಪರಿವಾರವನ್ನು ಸೋತನು, ತನ್ನ ಸಹೋದರರನ್ನು ಸೋತನು, ಸಮಸ್ತ ಭಂಡಾರವನ್ನು ಸೋತನು, ಎಲ್ಲವನ್ನೂ ಒಪ್ಪೋಣ. ಒಬ್ಬ ನಾರಿಯಾದಂತಹ ಸತಿಯಾದಂತಹ ನನ್ನನ್ನೂ ಸೋತನು, ಅದನ್ನು ಒಂದು ಕ್ಷಣಕ್ಕೆ ಸಹಿಸೋಣ. ಆದರೆ ಸೋತವಳನ್ನು ಹೀಗೆ ರಾಜಸಭೆಯಲ್ಲಿ ಸೀರೆ ಸುಲಿದು ಆಭರಣಗಳನ್ನು ಕಳಚಿ ವಿವಸ್ತ್ರಳಾಗಿಸುವಂತಹ ಪಂಥವೂ ಇದೆಯೇ ಎಂಬುದನ್ನು ವಿಚಾರಿಸಿ. ಅಷ್ಟೇ ಅಲ್ಲ, ಈಗ ನಿರಪರಾಧಿಯು ನಾರಿಯೊಬ್ಬಳ್, ನಾನು ಯಾವ ಅಪರಾಧ ಮಾಡಿದ್ದೇನೆ ಎಂಬುದಕ್ಕಾಗಿ ಈ ಶಿಕ್ಷೆಯನ್ನು ಕೊಡುತ್ತಿದ್ದೀರಿ, ಅಥವಾ ಈ ಸಂಕಟವನ್ನು ನನಗೆ ಕೊಡುವುದನ್ನು ಕಣ್ಮುಟ್ಟಿ ಮನಮುಟ್ಟಿ ಅಥವಾ ಕಣ್ಮುಚ್ಚಿ ಸಹಿಸುತ್ತಿದ್ದೀರಿ. ಆದ್ದರಿಂದ ರಾಜಸಭೆಯಲ್ಲಿ ಸೀರೆಯನ್ನು ಸೆಳೆಯುವುದು, ಅವಳ ಗೌರವವನ್ನು ಕಳೆಯುವುದು ಎಷ್ಟರ ಮಟ್ಟಿಗೆ ರಾಜನೀತಿಯಾಗುತ್ತದೆ, ರಾಜಧರ್ಮವಾಗುತ್ತದೆ. ರಾಜರುಗಳ ಸಮ್ಮುಖದಲ್ಲಿ ನಡೆಯುವ ಕಾರ್ಯ ಹೇಗೆ ಧರ್ಮಸಮ್ಮತವಾಗುತ್ತದೆ ಎಂಬುದನ್ನೆಲ್ಲ ಪ್ರಶ್ನೆ ಮಾಡ್ತಾ ಕೆಟ್ಟೆನು, ನಾನು ಕೆಟ್ಟು ಹೋದೆ, ಈ ಸ್ಥಿತಿ ನನಗೆ ಒದಗಿ ಬರುವುದು ನನ್ನ ಕೆಡುಗಾಲದ ಪ್ರತೀಕವೆಂದು ಭಾವಿಸಿದಳು. ಅಷ್ಟೇ ಅಲ್ಲ, ಕಾರಣಿಕರಿಲ್ಲ ಶಿವ ಎಂದು ಒರಳಿದಲ್ತರುಣೆ. ಒಂದು ಅತ್ಯಂತ ಮುಖ್ಯವಾದ ಶಬ್ದ ಅವಳ ಮಾತಿನಲ್ಲಿ ಪ್ರಕಟವಾಗಿ ಹೋಯಿತು, ಕಾರಣಿಕರಿಲ್ಲ. ಯಾರು ಕಾರಣಿಕರು ಅಂದ್ರೆ ಯಾವ ಕಾರ್ಯದ ಪರಿಣಾಮ ಏನು, ಯಾವ ಕಾರ್ಯವನ್ನು ಮಾಡಬಹುದು, ಯಾವ ಕಾರ್ಯವನ್ನು ನಿಷೇಧಿಸಬೇಕು, ಯಾವ ಕಾರ್ಯಕ್ಕಾಗಿ ಬದುಕನ್ನ ಮೀಸಲಿಡಬೇಕು ಎಂಬುದರ ವಿವೇಚನೆ ಹೊಂದಿದವರು ಕಾರಣಿಕರು. ಯಾರೂ ಕಾರಣಿಕರಾಗಿ ಇಲ್ವಲ್ಲ ಎಂದು ದುಃಖಿಸ್ತಾ ದುಃಖಿಸ್ತಾ ನಿಂತಿದ್ದಾಳೆ. ಈ ಎಲ್ಲ ಪದ್ಯಗಳನ್ನು ಕುಮಾರವ್ಯಾಸ ರಚಿಸ್ತಾ ಹೊರಡುವಾಗ ದ್ರೌಪದಿಯ ಸುತ್ತ ಇದ್ದವರ ಎಲ್ಲರ ಮಾನವು ಒಂದೊಂದಾಗಿ ಕಳಚಿ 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 ಬೀಳ್ತಾ ಇದೆ. ಆದರೆ ಸೀರೆಯ ರೂಪದಲ್ಲಿ ದ್ರೌಪದಿಯೊಬ್ಬಳ ಮರ್ಯಾದೆ ಕಳೆಯುವುದು ಕಣ್ಣಿಗೆ ಕಾಣಿಸ್ತಾ ಇದೆ. ದ್ರೌಪದಿಯ ಸೀರೆಯ ಸೆಳೆಯುವ ಪ್ರಕ್ರಿಯೆ ಏನಿದೆ ಅದು ಹಸ್ತಿನಾವತಿಯ ಮಾನವನ್ನು ಕಳೆದುಕೊಳ್ಳುವುದ ಕಳೆದುಕೊಳ್ಳುವ ಕ್ರಿಯೆಯಾಗಿ ಲೋಕಕ್ಕೆ ಕಾಣಿಸ್ತಾ ಸಾಗುತ್ತದೆ.
ರಾಜಸಭೆಯಲ್ಲಿ ಸಮಸ್ತ ಪ್ರಜೆಗಳು, ಪರಿವಾರದವರು ಎಲ್ಲ ಇದ್ದರೂ ಅವರೆಲ್ಲ ಮರಗಟ್ಟಿ ಹೋಗಿದ್ದಾರೆ, ಸ್ಪಂದನಾರಹಿತರಾಗಿದ್ದಾರೆ. ಆದ್ದರಿಂದ ದ್ರೌಪದಿಯ ಎಲ್ಲ ಬೇಡಿಕೆಗಳು, ರೋದನವು ಅರಣ್ಯರೋದನವೇ ಆಗಿಬಿಟ್ಟಿದೆ. ಆದ್ದರಿಂದ ಇವರ್ಯಾರ ಸಹಾಯವೂ ನನಗೆ ಲಭ್ಯವಾಗುವುದಿಲ್ಲ ಎಂಬ ಭಾವ ಬಲಿತಾಗ ತನ್ನ ಬದುಕಿನ ಈ ಸ್ಥಿತಿಯ ಕುರಿತಾದ ಅತಿ ಪುಟ್ಟದಾದ ವಿವೇಚನೆಯನ್ನು ಅವಳು ಮಾಡುವುದಕ್ಕೆ ತೊಡಗುತ್ತಾಳೆ. ಪತಿಗಳೆನ್ನನು ಮಾರಿದರ್, ತನ್ನನ್ನು ಮಾರಿಬಿಟ್ರು. ಯಾವುದಕ್ಕೆ? ಆ ಮಾರಾಟ ಮಾಡಿ ಅದರಿಂದ ಬಂದ ಸಂಪಾದನೆಯಲ್ಲಿ ಧರ್ಮಸ್ಥಿತಿಯನ್ಕೊಂಡರ್. ಧರ್ಮ ಯಾವುದು? ಸೋತವರು ಪ್ರತಿಭಟಿಸಲಿಕ್ಕಿಲ್ಲ. ತಾನು ತನ್ನ ಮಾನಿನಿಯನ್ನು ಸೋತ ಮೇಲೆ ಮಾನಿನಿಯ ರಕ್ಷೆಗೂ ಪತಿಯಾಗಿ, ಪುರುಷನಾಗಿ, ಪರಾಕ್ರಮಿಯಾಗಿ ಪ್ರತಿಭಟಿಸುವುದಕ್ಕೆ ಅವಕಾಶವಿಲ್ಲ ಎಂಬ ಸಂದರ್ಭವನ್ನು ತಂದುಕೊಂಡರು. ಸನ್ನಿವೇಶ ಮತ್ತು ಅದರ ಆಚೆ ಇರಬಹುದಾದ ತತ್ವ ಎರಡರಲ್ಲಿ ಸನ್ನಿವೇಶಕ್ಕೆ ಪ್ರತಿಕ್ರಿಯೆ ಮಾಡಬೇಕಾಗಿತ್ತು, ಪ್ರತಿಭಟನೆ ಮಾಡಬೇಕಾಗಿತ್ತು. ಆದರೆ ಅದಕ್ಕೆ ತತ್ವದ ಸಹಕಾರವಿಲ್ಲ, ಧರ್ಮದ ಅನುಮತಿ ಇಲ್ಲ ಎಂಬ ಭಾವದಿಂದ ಧರ್ಮವನ್ನೇ ಅವರು ಪಡೆದುಕೊಂಡು ಬಿಟ್ಟರು. ಅವರ ಕುರಿತಾಗಿ ಆಲೋಚಿಸಿ ಪ್ರಯೋಜನ ಇಲ್ಲ. ಇನ್ನು ಭೀಷ್ಮರೇ ಮೊದಲಾದ ಅತಿರಥರು, ಭೀಷ್ಮಾದಿಗಳು ಲೋಕದಲ್ಲಿ ಯಾವುದೇ ಸಂಕಟ ಬಂದರೂ ಆ ಸಂಕಟಕ್ಕೆ ಉತ್ತರವನ್ನು ನೀಡಬಲ್ಲ, ರಕ್ಷೆಯನ್ನು ಕೊಡಬಲ್ಲ ಮತ್ತು ತನ್ನ ತಾಯಿಯ ರಕ್ಷಣೆಗಾಗಿ, ತಾಯಿಯ ಮಾನಕ್ಕಾಗಿ, ಅವಳಿಗೆ ವಿವಾಹವನ್ನು ಮಾಡಿಸುವುದಕ್ಕಾಗಿ ಶಾಶ್ವತವಾದ ಬ್ರಹ್ಮಚರ್ಯವನ್ನೇ ಪರಿಗ್ರಹ ಮಾಡಿದಂತಹ ಭೀಷ್ಮಾಚಾರ್ಯರು ಪರಹಿತವ ಬಿಸುಟರು. ಬೇರೆಯವರಿಗೆ ಒಳ್ಳೆಯದಾಗಲಿ, ಬೇರೆಯವರಿಗೆ ಕೆಟ್ಟದ್ದಾಗಬಾರದು, ನನ್ನಂಥವಳನ್ನು ಬದುಕಿಸಬೇಕು, ಆರ್ತರನ್ನು ರಕ್ಷಿಸಬೇಕು, ಪರರಿಗೆ ಹಿತವನ್ನುಂಟು ಮಾಡುವುದೇ ಕೈಯಲ್ಲಿರುವ ಹಿಡಿದಿರುವ ಧನುರ್ಬಾಣಗಳ ಕಾರ್ಯ ಎಂಬ ಕರ್ಮ ಎಂಬ ಪ್ರಜ್ಞೆಯನ್ನೂ ಕೈಬಿಟ್ಟು ಬಿಟ್ಟಿದ್ದಾರೆ. ಕಾರಣ ಇಷ್ಟೇ, ವ್ಯರ್ಥ ಭೀತಿಯಲ್ಲಿ ಅವರು ವ್ಯರ್ಥವಾದ ಭೀತಿಯನ್ನು ಹೊಂದಿದರು. ಯಾಕೆಂದರೆ ಈ ಮೊಮ್ಮಕ್ಕಳು ನಡೆಸುತ್ತಿರುವಂತಹ ವ್ಯವಹಾರದಲ್ಲಿ ತಾನು ಪ್ರಕಟನಾಗಬಾರದು, ತಾನು ಪ್ರವೇಶನಾಗಬಾರದು, ಪ್ರವೇಶ ಮಾಡಿದರೆ ಸುಮ್ಮನೆ ಕಷ್ಟಕ್ಕೆ ಸಿಕ್ಕಬೇಕಾಗುತ್ತದೆ ಎಂಬ ಭಾವದಿಂದ ಮೌನವಾಗಿ ಬಿಟ್ಟರು. ಇನ್ನು ಸುತನ ಸಿರಿ ಕಡು ಸೊಗಸಲಾ ಭೂಪತಿಗೆ, ಧೃತರಾಷ್ಟ್ರನಿಗೆ ಹುಟ್ಟು ಕುರುಡ, ಅವನು ಕಣ್ಣು ಕಾಣಿಸೋದಿಲ್ಲ. ಆದರೆ ಯಾರಿಗೆ ಕಣ್ಣು ಕಾಣಿಸುವುದಿಲ್ಲವೋ ಅವರ ವಿವೇಕಕ್ಕೆ ಕುರುಡುತನ ಇರಬೇಕು ಅಂತಿಲ್ಲ. ಎಲ್ಲಿ ತನ್ನ ಮಕ್ಕಳ ಬಗ್ಗೆ ಅತಿಯಾದ ಕಕ್ಕುಲಾತಿ, ವ್ಯಾಮೋಹ ಇದೆಯೋ ಆ ಸಂದರ್ಭದಲ್ಲಿ ತಂದೆಯಾದವನು ಕಣ್ಣಿದ್ದೂ ಕುರುಡನಾಗ್ತಾನೆ. ಇನ್ನು ಕುರುಡು ತಂದೆ ಈ ಕಕ್ಕುಲಾತಿಯಿಂದಾಗಿ ವ್ಯಾವಹಾರಿಕವಾಗಿಯೂ ಮಾನಸಿಕವಾಗಿಯೂ ಸುತನ ಸಿರಿಗೆ, ಸಿರಿ ಅಂದ್ರೇನು, ಯುದ್ಧ ಯುದ್ಧ ಮಾಡದೆ, ರಕ್ತಪಾತ ಮಾಡದೆ ಅತ್ಯಂತ ವೈಭವೋಪೇತವಾದಂತಹ ಇಂದ್ರಪ್ರಸ್ಥವನ್ನು ತನ್ನ ವಶವರ್ತಿಯಾಗಿಸಿಕೊಂಡ ಜಾಣ್ಮೆ, ಅಂಥವನ ಜಾಣ್ಮೆಗೆ ಮೋಹಗೊಂಡು ಬಿಟ್ಟಿದ್ದಾನೆ. ಅದೇ ಅವನಿಗೆ ಸೊಗಸಾಗಿ ಕಾಣಿಸ್ತಾ ಇದೆ. ಆ ಸೊಗಸಿನ ಸುಖದಲ್ಲಿ ಈ ನಾರಿಯ ಮಾನ ಹೋಗುತ್ತಾ ಇರುವ ಸಂದರ್ಭವೂ ಅವನಿಗೆ ವಿಶಿಷ್ಟವಾಗಿ ಕಾಣ್ತಾ ಇಲ್ಲ. ಇನ್ನು ಗಾಂಧಾರಿಗೆ ತನ್ನ ಮಗ ಮಾಡಿದ್ದೆಲ್ಲವೂ ಸೊಗಸಾಗಿ ಕಾಣಿಸ್ತಾ ಇದೆ. ಆದ್ದರಿಂದ ಅನಾಥೆಯ ಗತಿಯ ಕಾಣೆನು, ನಾನೀಗ ಅನಾಥಳಾಗಿ ಬಿಟ್ಟಿದ್ದೇನೆ. ಪತಿಗಳಿದ್ದಾರೆ, ಸಹಾಯಕ್ಕಿಲ್ಲ. ಹಿರಿಯರಿದ್ದಾರೆ, ಅನುಕೂಲಕ್ಕೆ ಇಲ್ಲ. ಆಪ್ತರಿದ್ದಾರೆ, ಒದಗಿ ಬರುವುದಿಲ್ಲ. ಮನೆಯವರಿದ್ದಾರೆ, ಅವರೇ ಸೀರೆ ಸುಲಿಯುವುದಕ್ಕೆ ನಿಂತಿದ್ದಾಳೆ. ಅತ್ತೆ ಇದ್ದಾಳೆ, ಅವಳು ಕೂಡ ಯಾವ ಕಾರ್ಯವನ್ನು ತಡೆಯುವುದಿರಲಿ ಅದಕ್ಕೆ ಪ್ರೇರಕಳಾದವಳಂತೆ ಸೊಗಸುಗಾರಿಕೆಯಿಂದ ಕುಳಿತಿದ್ದಾಳೆ. ಇನ್ನೇನು ಶಿವ ಶಿವ ಇಂತಹ ಸನ್ನಿವೇಶವೆಲ್ಲ ಒದಗಿ ಬರ್ತದೆ ಅಂತಾದರೆ ಹೆಣ್ತನದ ಸಂಕಟ ಎಷ್ಟು ದೊಡ್ಡದು ಎಂಬುದನ್ನು ಅರ್ಥ ಮಾಡಿಕೊಂಡು ದೇವರನ್ನು ಪ್ರಾರ್ಥಿಸುವುದಕ್ಕೆ ತೊಡಗಿದಳು. ಶಿವ ಶಿವ ಎಂದು ಅರಳಿದಳು ತರಳೆ. ಮನುಷ್ಯನ ಬದುಕಿನಲ್ಲಿ ಒದಗಿ ಬರಬಹುದಾದಂತಹ ಸಂಕಟಕ್ಕೆ ಆತನೇ ಅಂತಿಮವಾಗಿ ದೇವರನ್ನು ಮೊರೆ ಹೋಗಬೇಕಾಗುತ್ತದೆ. ಬಿಟ್ಟರೆ ಅನಾಥರಿಗೆ ದೇವರೇ ರಕ್ಷಕನೇ ಹೊರತು ಮತ್ಯಾರೂ ಇಲ್ಲ ಎಂಬ ಸಂದರ್ಭವನ್ನ ಇಲ್ಲಿ ನಾವು ಸ್ಮರಿಸಬೇಕಾಗುತ್ತದೆ.
ಮೈದೆಗೆದವಿ ಪ್ರಾಣವಾಯುಗಳೈದು ಬಳಿಕ ಎನಗಾರು ಮರುಗುವರು. ಐದೆ ತನವೊಂದುಳಿಯಲು ಉಳಿಯುವುದು ಮಿಕ್ಕ ಮಹಿಮೆಗಳು. ಬೈದು ಫಲವಿನ್ನೇನು ನಿನ್ನಯ ಮೈದುನರ ಮರುಳಾಟಕ್ಕೆ ಎನ್ನನು ಕಾಯ್ದುಕೊಳ್ಳೈ ಕೃಷ್ಣ ಎಂದೊರಲಿದಳು ಲಲಿತಾಂಗಿ.
ಮಾನಿನಿಯರಿಗೆ ಪಾತಿವೃತ್ಯದಂತಹ ಮಹಿಮಾತಿಶಯವಾದ ಗುಣಗಳು ಬೇರೆ ಯಾವುದೂ ಇಲ್ಲ. ಆದ್ದರಿಂದ ಮೈದೆಗೆದವೀ ಪ್ರಾಣವಾಯುಗಳೈದು ಬಳಿಕೆನಗಾರು ಮರುಗುವರ್. ನನ್ನ ದೇಹದಲ್ಲಿ ಪ್ರಾಣ ಸಂಚಾರವಾಗುತ್ತಾ ಇರುವವರೆಗೂ ನನ್ನ ಕುರಿತು ಯಾರೂ ಆಲೋಚಿಸುವುದಿಲ್ಲ. ಒಂದು ವೇಳೆ ಈ ಪ್ರಾಣವಾಯುವೇ ಹೊರಟು ಹೋದ ಮೇಲೆಯೂ ಯಾರೂ ಮರುಗಲಿಕ್ಕಿಲ್ಲ. ಆದರೆ ಐದೆತನವನ್ನು ಮಾತ್ರ ಕಾಪಿಟ್ಟುಕೊಂಡರೆ ಅದೇ ನನಗೆ ಮಹಿಮೆಯಾಗ್ತದೆ. ನಾನು ಮುತ್ತೈದೆ ಎಂಬ ಭಾವದಿಂದ ಬದುಕುವ ದಾರಿಯನ್ನು ಆಯ್ದುಕೊಳ್ಳಬೇಕಾಗಿದೆ. ಅದಕ್ಕಾಗಿ ಇಲ್ಲಿ ನೆರೆದಿರುವ ಸಕಲರನ್ನು ಬೈದು ಭಂಗಿಸಿ ಪ್ರಶ್ನಿಸಿ ಪ್ರಾರ್ಥಿಸಿ ಫಲವೇನು? ಭೀಷ್ಮರಾದಿಯಾಗಿ ಸೇರಿದಂತಹ ಸಕಲ ಭೂಮಿಪರಾದಿಯಾಗಿ ಅಲ್ಲಿ ನೆರೆದಿರುವಂತಹ ನಾರಿಮಂಡಲದ ಸಮೂಹದ ಆದಿಯಾಗಿ ಎಲ್ಲರನ್ನೂ ಪರಿಪರಿಯಾಗಿ ಪ್ರಾರ್ಥಿಸಿಯಾಯಿತು. ಯಾರನ್ನು ಪ್ರಾರ್ಥಿಸಿದರೂ ಫಲ ಮಾತ್ರ ಶೂನ್ಯ, ನಿಷ್ಫಲವೇ ಫಲವಾಯಿತು. ಇನ್ನೇನು ಮಾಡುವುದು? ಮಿಕ್ಕ ಮಹಿಮೆಗಳನ್ನೆಲ್ಲ ಬೈದು ಭಂಗಿಸಿ ಯಾವ ಫಲವೂ ಇಲ್ಲ. ಆದರೆ ಒಂದುಂಟು, ಈ ಮೈದುನರ ಮರುಳಾಟಿಕೆಯನ್ನು ನಿಯಂತ್ರಿಸುವುದಕ್ಕೆ ಯಾರೂ ಮುಂದಾಗುವುದಿಲ್ಲ, ಯಾರೂ ಅಪೇಕ್ಷಿತರೂ ಅಲ್ಲ. ಅದಕ್ಕಾಗಿ ಕಾ ನನ್ನನ್ನು ನಾನೇ ಕಾಯ್ದುಕೊಳ್ಳಬೇಕು. ಆತ್ಮರಕ್ಷಣೆಯೊಂದೇ ಮಾರ್ಗ. ತನ್ನ ಮಾನಕ್ಕೆ, ತನ್ನ ಮರ್ಯಾದೆಗೆ ತಾನಲ್ಲದನ್ಯರ್ಯಾರು ಹೋರಾಡಬೇಕು ಎಂಬ ಪ್ರಶ್ನೆ ಅವಳನ್ನು ಕಾಡಿತು. ಆದ್ದರಿಂದ ಎನ್ನನ್ನು ಕಾಯ್ದುಕೊಳ್ಳೈ, ನನ್ನನ್ನು ರಕ್ಷಣೆ ಮಾಡುವುದಿದ್ರೆ ನೀನೇ ಎಂಬ ಭಾವದಲ್ಲಿ ಅವಳು ಕೃಷ್ಣ ಎಂದು ಆರ್ತಳಾಗಿ ಮೊರೆ ಇಡುವುದಕ್ಕೆ ತೊಡಗಿದಳು. ಹಿಂದೆ ರಾಜಸೂಯದಲ್ಲಿ ಕೃಷ್ಣನ ಸಹಾಯ, ಸಹಕಾರ, ರಕ್ಷೆ ಎಲ್ಲವೂ ಅವಳಿಗೆ ಸ್ಮರಣೆಗೆ ಬಂತು. ತರುವಾಯದಲ್ಲಿ ಆಕೆಯನ್ನು ವನವಾಸದ ಕಾಲದಲ್ಲಿಯೂ ರಕ್ಷಣೆ ಮಾಡಿದಂತಹ ಸಂದರ್ಭ, ದೂರ್ವಾಸರ ಆಗಮನದ ಸಂದರ್ಭದಲ್ಲಿ ಆತ ಇವಳನ್ನು ಕಾಪಿಟ್ಟಂತಹ ಕ್ಷಣ ಎಲ್ಲವೂ ಕಣ್ಮುಂದೆ ಸುಳಿದು ಹೋಯಿತು. ಆದ್ದರಿಂದ ಕಾದುಕೊಳ್ಳೈ ಕೃಷ್ಣ ಎಂದೊರಳಿದಳು ಲತಾಂಗಿ. ಅನಾಥೆಯಾದವಳು ರಕ್ಷಣೆಯನ್ನು ಕೇಳಬೇಕಾದದ್ದು ದೇವರಲ್ಲಿ. ಅಂತಹ ದೇವರನ್ನು ಪ್ರಾರ್ಥಿಸಿ ನನ್ನನ್ನು ಕಾಪಾಡಿಕೋ ಕೃಷ್ಣ ಎಂದು ಆ ಲತಾಂಗಿಯು ಮೊರೆಯಿಟ್ಟಳು. ಇಲ್ಲಿ ನಾವು ಗಮನಿಸಬೇಕಾದಂತಹ ಅತಿ ಸ್ಪಷ್ಟವಾದ ಅಂಶವೇನು ಅಂತಂದರೆ, ಯಾರು ರಕ್ಷಣೆಯನ್ನು ಕೈಬಿಟ್ಟರೂ ದೇವರು ಮಾತ್ರ ಐದೆಯರನ್ನು, ಮಾನಿನಿಯರನ್ನು, ಸತ್ಯವಂತರನ್ನು ಕೈ ಬಿಡುವುದಿಲ್ಲ. ಆದರೆ ಅವನಲ್ಲಿ ಪ್ರಾರ್ಥಿಸುವುದು ನಾವು ನಮ್ಮ ಪ್ರಯತ್ನವನ್ನು ಮಾಡಿ ಆ ಪ್ರಯತ್ನ ಫಲಕಾರಿ ಆಗದೇ ಇರುವ ಸಂದರ್ಭದಲ್ಲಿ ಎಂಬ ಸಂಗತಿಯನ್ನು ಇಲ್ಲಿ ನಾವು ದ್ರೌಪದಿಯ ಸನ್ನಿವೇಶದಲ್ಲಿ ಅರ್ಥ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಾಗುತ್ತದೆ.